6 ವರ್ಷದಿಂದ ಒಂದೇ ಫೋನೇ ಯೂಸ್ ಮಾಡ್ತಾವನೆ ಅದು.
ಖುಷಿ ಆಯ್ತಾ?
ಹ್ಞೂ.
ಹಾಂ, ಯಾವಾಗ ತಗೊತೀಯ ಅಂದ್ಕೊಂಡಿದ್ದೆ?
ಯಾವಾಗ ತಗೊಂತೀನಪ್ಪ?
ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ಇವತ್ತು ಅಂದರೆ ಒಂದು ಸ್ಪೆಷಲ್ ದಿನ ಇವತ್ತು. ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾಯಿದ್ದೆ ಈ ದಿನಕ್ಕೋಸ್ಕರ. ಏನಂದರೆ ಇವತ್ತು ಮೊಬೈಲ್ ತರೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೀನಿ. ಆದರೆ ನನಗಲ್ಲ ಇದು, ನನ್ನ ತಮ್ಮನಿಗೋಸ್ಕರ. ಅವನು 6 ವರ್ಷದಿಂದ ಒಂದೇ ಫೋನೇ ಯೂಸ್ ಮಾಡ್ತಾವನೆ, ಅದು 4G set. ಅದಕ್ಕೋಸ್ಕರ ಇವತ್ತು ಅಪ್ಗ್ರೇಡ್ ಮಾಡೋಣ ಅಂತ, ಅವ್ನು ಸರ್ಪ್ರೈಸಾಗಿರಲಿ ಅಂತ ಈ ವಿಡಿಯೋ. ಮೊಬೈಲ್ ಅಂಗಡಿ ಹತ್ರ ಹೋಗಿ ಯಾವ ಫೋನು ಏನು ಅಂತ ಚೆಕ್ ಮಾಡೋಣ. ಸುಮಾರು ಒಂದು 6 ವರ್ಷದಿಂದ ಒಂದೇ ಫೋನ್ ಯೂಸ್ ಮಾಡ್ತಾನೆ, 4G set. ತುಂಬ ಕಷ್ಟ ಬೀಳ್ತಾ ಇದ್ದ ಆ ಫೋನ್ ತಗೊಳೋಣ ಅಂತ, ಆಗ್ತಾ ಇರಲಿಲ್ಲ. ಆದರೆ ನಾನು ನನ್ನ ಕೆಲಸ ಮಾಡ್ತಾ ಇದ್ದಿದ್ದು PF ದುಡ್ಡಲ್ಲಿ ಅರ್ಧ ಅಮೌಂಟ್ ತೆಗ್ದು ಕೊಡ್ಸೋಣ ಅಂತ ನಾನು ಪ್ಲ್ಯಾನ್ ಮಾಡಿ ಸರ್ಪ್ರೈಸಾಗಿ ಕೊಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋ. ಮೊಬೈಲ್ ಅಂಗಡಿ ಹತ್ರ ಹೋಗಬೇಕು, ಹೋಗಿ ತೋರಿಸ್ತೀನಿ ಯಾವ ಥರ ಏನು ಅಂತ. ತುಂಬ ಕಷ್ಟ ಬಿಟ್ಟು ತಗೊತಾ ಇರೋ ಫೋನು ಸ್ವಲ್ಪ ಭಯ ಆಗ್ತೈತೆ, ಯಾವ ಥರ ಏನು ಅಂತ, ಯಾವ್ದು ಚೂಸ್ ಮಾಡಬೇಕು ಏನು ಅಂತ ಗೊತ್ತಾಗ್ತಾ ಇಲ್ಲ. ಮೈಂಡ್ ಫುಲ್ಲು ಬ್ಲ್ಯಾಂಕ್ ಇಕ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ನೋಡಿ ಆಮೇಲಿಂದ ತಗೊಳೋಣ ಅಂತ. ಬನ್ನಿ ಹೋಗೋಣ. ಏನೋ ಒಂಥರ ಖುಷಿ ಆಗ್ತೈತೆ. ಬೇಗ ಅಂಗಡಿ ಹತ್ರ ಹೋಗಿ ನೋಡೋಣ ಬನ್ನಿ. ನಾನು ಹೋಗ್ತಾ ಇರೋದು ಇವತ್ತು ನ್ಯೂ ಟೌನ್ಗೆ. ನ್ಯೂ ಟೌನಲ್ಲಿ ಒಂದು ಶಾಪ್ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮೊಬೈಲ್ ಅಂಗಡಿ ಬೆಸ್ಟ್ ಆಫರಾಗಿ ಕೊಡ್ತಾರಂತೆ, ಅಲ್ಲಿ ಹೋಗಿ ಒಂದ್ಸಲಿ ಚೆಕ್ ಮಾಡೋಣ, ಕೇಳೋಣ. ಬನ್ನಿ ಹೋಗೋಣ. ಹತ್ರ ಬಂದಿದ್ದೀವಿ, ಒಳಗಡೆ ಹೋಗಿ ಕೇಳೋಣ ಆಫರ್ ಏನೇನೆಲ್ಲ ಐತೆ ಅಂತ. ಬನ್ನಿ ಹೋಗೋಣ ಒಳಗಡೆ. ಅದೇ ಕೇಳೋಣ. ಫೋನ್ ಅಣ್ಣ, ಎಷ್ಟು ಕಲರ್ ಅದು?
ಯಾವುದು ಇದರಲ್ಲಿ ಒಂದು ನಿಮಿಷ. V29 8 GB 128 GB blue.
Bill बन गया।
Gagan detailing
ಕೇಳ್ತಾ
ಕ್ಯಾಶಲ್ಲಿ.
ಎಷ್ಟು ಅಣ್ಣ ಇದು ವ್ಯಾರಂಟಿ ಏನು?
ಒಂದು ವರ್ಷ ನಾರ್ಮಲ್ ಆಗಿ ಬರುತ್ತೆ ಸರ್, ನಿಮಗೆ 2 ವರ್ಷ ವಾರಂಟಿ ಮಾಡ್ಬಿಡ್ತೀನಿ ನಮ್ಮ ಸ್ಟೋರ್ ಕಡೆಯಿಂದ.
ಹಾಂ
ಫಸ್ಟ್ ನಿಮಗೆ 33,000 ಇದೆಯಲ್ಲ, 2,000 ಇನ್ಸ್ಟೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ನಮ್ಮ ಸ್ಟೋರ್ ಕಡೆಯಿಂದ ಮಾಡ್ಕೊಡ್ತೀನಿ. ಏನು ಆಫರ್ ನಿಮಗೆ ನೋಡಿ, ಆಫರ್ ಬೇಕಂದ್ರೆ ಎರಡು ಬರುತ್ತೆ, ಒಂದು ಆಫರ್ ತೊಗೋಬೇಕು, ಇಲ್ಲ ಅಂದ್ರೆ ಡಿಸ್ಕೌಂಟ್ ತೊಗೋಬೇಕು. ಆಫರ್ ಬೇಕಿಲ್ಲ ಅಂದರೆ ನಿಮಗೆ ಒಂದು ಸ್ಮಾರ್ಟ್ ವಾಚ್ ಕೊಡ್ತೀನಿ.
ಇದಕ್ಕೆ 2 ವರ್ಷ ವಾರಂಟಿ ಮಾಡ್ತೀನಿ. ಇಲ್ಲ ನನಗೇನು ಬೇಡ, ನನಗೆ ಫ್ಲಾಟ್ ಡಿಸ್ಕೌಂಟ್ ಬೇಕಂದರೆ ಅವಾಗಲೇ ಹೇಳಿದೆ ನಿಮಗೆ 2000 ಲೆಸ್ ಮಾಡ್ತೀನಿ,
2000.
ಲೆಸ್ ಮಾಡ್ಕೊಡ್ತೀನಿ. ಇವಾಗ ನಿಮ್ಮದು ಆಫರ್ ಸ್ಮಾರ್ಟ್ ವಾಚ್ ಇಲ್ಲ, ನಿಮ್ಮ ಹತ್ರ ಸ್ಮಾರ್ಟ್ ವಾಚ್ ಬೇಕು ಅಂದರೆ ಸ್ಮಾರ್ಟ್ ವಾಚ್ ತಗೊಳ್ಳಿ. ಇಲ್ಲ ನಿಮಗೆ ಬೇಡ ಕ್ಯಾಶ್ ಡಿಸ್ಕೌಂಟ್ ಅಂದರೆ ಕ್ಯಾಶ್ ಡಿಸ್ಕೌಂಟ್.
ಇರೋದ್ರಾಗ ಬಜೆಟಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ.
ಅದಕ್ಕಾಗಿ ನಿಮ್ಗೆ ಹೇಳಿದ್ದು, ಅಷ್ಟೇನಿಲ್ಲ.
ಹಾಂ, ಫೈನಲ್ ಇದೆ ಎಲ್ಲ.
ನಾನು ಕೇಳ್ಕೊಂಡು ಹೇಳಿ.
एक आदमी को अभी कहाँ भेज दिया और उसका
ಸಾಕು ಬಿಡಿ, ಸಾಕು ಬಿಡಿ, ಸಾಕು ಬಿಡಿ, ತೊಗೊಳ್ಳಲ್ಲ.
वो जाके वापस बुद्धि
ಅದು ಓಪನ್ ಚಾರ್ಜರ್ ಎಲ್ಲ ಇದ್ರಲ್ಲಿ ಬೇಡ, ತೆಗಿಬೇಕಾದ್ರೆ ಬಿಡ್ಬಿಡ್ತಾರೆ. ಬಿಲ್ಲು ಕೊಟ್ಟಾಯ್ತು, ತೋರಿಸ್ದ ಅಮೌಂಟು. ಫೈನಲಿ ಆಯಿತು, ಮೊಬೈಲ್ ತಗೊಂಡಿದ್ದು. ಏನೋ ಹೇಳ್ತೀರಾ ಅಂಗಡಿ ಬಗ್ಗೆ? ಅಡ್ರೆಸ್ಸು ಎಲ್ಲ ತಗೊಂಡಿದ್ದಾಯಿತು. ಇವಾಗ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಟ್ಟವ್ರೆ, ಚೆನ್ನಾಗೈತೆ. ನಮಗೂ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಟ್ಟವ್ರೆ. ಮೊಬೈಲ್ ಚೆನ್ನಾಗಿರೋದೇ ಸಿಕ್ಕೈತೆ. ಅವರೇ ಸೆಲೆಕ್ಷನ್ ಮಾಡಿ ಹೇಳವ್ರೆ ಚೆನ್ನಾಗಿರೋ ಮೊಬೈಲು. Vivo V29 5G ತುಂಬ ಚೆನ್ನಾಗೈತೆ. ನೀವು ಒಂದ್ಸಲಿ ಬಂದು ಈ ಶಾಪೆಲ್ಲ ವಿಸಿಟ್ ಮಾಡ್ಬೋದು. ಕಮ್ಮಿ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತವ್ರೆ. ಬಂದು ಒಂದ್ಸಲಿ ವಿಸಿಟ್ ಮಾಡಿ, ಅವರೇ ಅಡ್ರೆಸ್ ಹೇಳ್ತಾರೆ, ಕೇಳಿ ಒಂದ್ಸಲಿ ಅಡ್ರೆಸ್ ಎಲ್ಲೈತೆ ಅಂತ ಹೇಳ್ತಾರೆ.
ಗೈಸ್, ನಮ್ಮದು ಡಿಜಿಕಾ ಮೊಬೈಲ್ ಸ್ಟೋರ್ ಅಂತ ನಮ್ಮದು ಯಲಹಂಕ ನ್ಯೂ ಟೌನಲ್ಲಿ ಅಂಗಡಿ ಇದೆ. ನಮ್ದು ಟೋಟಲ್ 8 ಅಂಗಡೀಸ್ ಇದೆ ಎಲ್ಲ ಕಡೆ, ರಾಜಾಜಿನಗರಲ್ಲಿ, ಯಲಹಂಕ ನ್ಯೂ ಟೌನಲ್ಲಿ. ಎಲ್ಲಾದರೂ ಬೇಕಾದರೆ ಬನ್ನಿ ನೀವು. ನಿಮಗೆ ಬೆಸ್ಟ್ ಆಫರ್ಸು, ಐಫೋನ್ ಕೂಡ ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಆಫರ್ಸ್ ಬೇಕಾದ್ರೆ ಮಾಡ್ಕೊಡೋಣ. ಇದು ನಮ್ಮ ಅಂಗಡಿ ಬಂದು ಯಲಹಂಕ ಡಿಜಿ ನ್ಯೂ ಟೌನ್ ಅಂತ, ನಮ್ಮದು ಅಪೋಸಿಟ್ ಉಡುಪಿ ಗ್ರ್ಯಾಂಡ್ ಹೋಟೆಲ್ ಮುಂದೆ ಸಿಗ್ಬಿಡುತ್ತೆ.
ನೋಡೋದ್ರಲ್ಲ, ಬೆಸ್ಟ್ ಆಫರಾಗಿ ಹಾಕ್ಕೊಟ್ಟವ್ರೆ. ದಯವಿಟ್ಟು ಯಾರ್ಯಾರೆಲ್ಲ ತೊಗೊಬೇಕು ಅಂತಿದ್ದೀರೋ ಹೊಸ ಫೋನುಗಳು ಬಂದು ಇಲ್ಲೆಲ್ಲ ನೋಡ್ಬೋದು. ಸುಮಾರು ಕಲೆಕ್ಷನ್ಸ್ ಇಟ್ಟವ್ರೆ, ಸುಮಾರು ಫೋನ್ಸ್ಗಳು ಎಲ್ಲ ಥರ ಇದೆ. ಐಫೋನು, ಪ್ರತಿಯೊಂದು ಸ್ಯಾಮ್ಸಂಗು, ವಿವೋ, ಓಪೋ ಎಲ್ಲ, ರಿಯಲ್ಮಿ ಎಲ್ಲ ಥರ ಫೋನುಗಳು ಇದೆ. ಒಂದೊಂದು ಸಲ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ, ನೆಗೋಷಿಯಬಲ್ ಇದೆ.
ಸೆಕೆಂಡ್ಸ್ ಆಲ್ಸೋ ಸಿಗುತ್ತೆ.
ಬಂದು ಒಂದ್ಸಲ ಚೆಕ್ಔಟ್ ಮಾಡಿ.
ನನ್ನ ತಮ್ಮ ಎಲ್ಲೋನ ಒಂದ್ಸಲಿ ಫೋನ್ ಹಾಕಿ ಕೇಳೋಣ. ಸರ್ಪ್ರೈಸ್ ಅಲ್ವಾ, ಸರ್ಪ್ರೈಸಾಗಿ ಕೊಡೋಣ.
ಹಲೋ.
ಎಲ್ಲಿದ್ಯಾ?
ಇಲ್ಲೇ ಊರ ಹತ್ರ.
ಎಷ್ಟೊತ್ತಾತೈತಿ ಇನ್ನೂ ಬರೋದು?
ಸಾಯಂಕಾಲ.
ಎಷ್ಟು ಗಂಟೆ?
ಎಷ್ಟೊಂದು 7 ಗಂಟೆ 6:30.
ಬೇಗನೆ ಬಾ ಸ್ವಲ್ಪ.
ಯಾಕೆ?
ಇದೊಂದು ಸ್ವಲ್ಪ ಏನೋ ಕೆಲಸ ಆಯಿತು, ಬಾ ಬೇಗ.
ಅಲ್ಲಿ ಇನ್ನೂ.
ಬರ್ತಾನಂತ, ಇನ್ನೂ ಒಂದು 8 ಗಂಟೆ ಆಗುತ್ತೆ, ನೋಡೋಣ. ಅಲ್ಲಿವರೆಗೂ ಕಾದ್ಬಿಟ್ಟು ಬಂದರೆ ಮಾಡ.
ಏನು?
unbox ಮಾಡು ಹೋದ್ರೆ
ಕೆನೆ ಕಿತ್ಕೊಂತದ.
ಸೆಕೆಂಡ್ ಇಯರ್ ಕಿತ್ಕೊಂತ.
ಹ್ಞೂ. ಯಾರು ಕಳಿಸಿದ್ದು?
ಯಾರು ಕಳಿಸ್ಬಿಡ್ತಾರೆ, ನಾನೇ ತಗೊಂಬಂದಿದ್ದು. ಹೆಂಗ ಚೆನ್ನಾಗೈತಾ?
ಹ್ಞೂ. ಯಾವುದಿದು? Vivo
V29
V29.
On ಮಾಡಿದ್ಯಾ? ಹೆಂಗೈತೆ, ಚೆನ್ನಾಗೈತಾ? ಖುಷಿ ಆಯ್ತಾ?
ಹ್ಞೂ. ಯಾವಾಗ ತಗೊತೀನಪ್ಪ ಅಂತ ಅಂದ್ಕೊಂಡೆ.
ಹಾಂ, ಯಾವಾಗ ತಗೊಂತೀಯ ಅಂದ್ಕೊಂಡಿದ್ದೆ?
ಯಾವಾಗ ತಗೊತೀನಪ್ಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಓವರಾಲ್ ಆಗಿ ಅಂತೂ ಸರ್ಪ್ರೈಸ್ ಕೊಟ್ಟಿದ್ದಾಯಿತು. ದಯವಿಟ್ಟು ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಯಾವಾಗೂ ಸಪೋರ್ಟ್ ಮಾಡಿ. ಬಾಯ್.